ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಾವಿರಾರು ಜನರ ಕಣ್ಣೀರ ಕೋಡಿಯ ನಡುವೆ ನೆರವೇರಿದ ಒಂದೇ ಕುಟುಂಬದ ಐವರ ಅಂತ್ಯಕ್ರಿಯೆ. ಫೈಬರ್ ಫ್ಯಾಕ್ಟರಿ ಸುಟ್ಟ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿ ಪರಿಹಾರದ ಭರವಸೆ ನೀಡಿದ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಬೈಕ್ ಸವಾರನ ಬೇಜವಾಬ್ದಾರಿತನದ ಚಾಲನೆ, ಪಾದಚಾರಿ ಸಾವು. ನಿಲೇಕಣಿಯಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಶ್ರೀ ಸುಬ್ರಹ್ಮಣ್ಯ ದೇವರ ರಥೋತ್ಸವ. ಇಲ್ಲೊಬ್ಬ ರಾತ್ರಿ ಸಮಯದಲ್ಲಿ ಬಿಸ್ಕೆಟ್ ಹಾಕಿ ನಾಯಿ ಪ್ರೇಮ ಮೆರೆಯುತ್ತಿರುವ ಅಪರೂಪದ ವ್ಯಕ್ತಿ. ಮತ್ತು ಭಗವದ್ಗೀತೆಯ ಸಂದೇಶ ಸಾರುತ್ತಿರುವ ಸ್ವರ್ಣವಲ್ಲಿಯ ಕಾರ್ಯ ಶ್ಲಾಘನೀಯ. ಡಾಕ್ಟರ್ ಪ್ರಭಾಕರ್ ಕೋರೆ. ಸಿರ್ಸಿ ತಾಲೂಕಿನ ಶಾಲ್ಮಲ ನದಿಯ ಭೂತನಗುಂಡಿಯಲ್ಲಿ ನಡೆದ ದುರ್ಘಟನೆಯಲ್ಲಿ ನೀರಿನಲ್ಲಿ ಮುಳುಗುತ್ತಿದ್ದ ಮಗುವನ್ನು ಕಾಪಾಡಿ ತಾವು ನೀರಿನ ಸುಳಿಗೆ ಸಿಲುಕಿ ಮೃತಪಟ್ಟ ಒಂದೇ ಕುಟುಂಬದ ಐವರ ಅಂತ್ಯಕ್ರಿಯೆಯನ್ನು ಸಾವಿರಾರು ಜನರ ಕಂಬನಿಯ ನಡುವೆ ನೆರವೇರಿಸಲಾಯಿತು. ಈ ಘಟನೆಯಲ್ಲಿ ಮಗುವನ್ನು ಕಾಪಾಡಲು ಹೋಗಿ ಮೌಲಾನಾ ಮೊಹಮ್ಮದ್ ಸಲೀಂ, ಉಮರ್ ಸಿದ್ದಿಕ್, ನಾದಿಲ್, ನಾದಿಯಾ ಶೇಖ್ ಹಾಗೂ ಮಿಸ್ಬಾ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದರು. ಶವವನ್ನು ಮುಳುಗು ತಜ್ಞರ ಸಹಾಯದಿಂದ ಮೇಲಕ್ಕೆ ತಂದು ಸರ್ಕಾರಿ ಆಸ್ಪತ್ರೆಗೆ ತರಲಾಗಿತ್ತು. ರಾತ್ರಿ ಒಂದು ಗಂಟೆ ಸುಮಾರಿಗೆ ಶವ ಪರೀಕ್ಷೆಯಾದ ಬಳಿಕ ಐದು ಕಳೆಬರಹವನ್ನು ರಾಮನಬೈಲಿನಲ್ಲಿರುವ ಮೃತರ ಮನೆಗೆ ಸಾಗಿಸಲಾಯಿತು. ರಾತ್ರಿ ಒಂದು ಗಂಟೆಯಾದರೂ ಇಡೀ ರಾಮನಬೈಲಿನ ಜನರು ಕಳೆಬರಹಕ್ಕಾಗಿ ಕಾಯುತ್ತಿದ್ದರು. ಕಳೆಬರಹ ಬಂದಂತೆ ಜನರು ಮುಗಿಬಿದ್ದು ನೋಡುತ್ತಾ ಮರುಗಿ ಕಣ್ಣೀರು ಸುರಿಸಿದರು. ಇಂದು ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿಗೆ ಐದು ಕಳೆಬರಹವನ್ನು ಲಾರಿಯಲ್ಲಿಟ್ಟು ಅಂತ್ಯ ಸಂಸ್ಕಾರಕ್ಕಾಗಿ ಮೆರವಣಿಗೆ ಮೂಲಕ ಎಪಿಎಂಸಿ ಆವಾರದಲ್ಲಿರುವ ಈದ್ಗಾ ಮೈದಾನಕ್ಕೆ ತರಲಾಯಿತು. ಅಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಕಳೆಬರಹವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹುಬ್ಬಳ್ಳಿ ರಸ್ತೆಯಲ್ಲಿರುವ ಕಬ್ರಸ್ಥಾನಕ್ಕೆ ತಂದು ವಿಧಿವತ್ತಾಗಿ ಅಂತ್ಯ ಸಂಸ್ಕಾರ ನೆರವೇರಿಸಿದರು. ಅಂತಿಮ ವಿದಾಯದ ಮೆರವಣಿಗೆಯಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿದ್ದರು.
ಹಾ, ಹೌದು ಹೌದು ಹೌದು.
जो है पता नहीं पौड़ी कहते हैं, भूत जो है कोई कोई कुछ कहते हैं, या जी भूत गुंडी कहते हैं। देखिए, इस बात को अच्छी तरह से याद रखिए, हदीस में करीना मौजूद है। वो क्या करीना है? शैतान भी अपना तख्त पानी ही पर बिछाता है और बिछा करके वो बाकायदा अपने चेलों को और अपने शागिर्दों को सब हिदायत करता रहता है, तुम ये करो, तुम ये करो, तुमने क्या किया, तुमने क्या किया। ठीक है, ऐसे मकामात पर जहां लोग नहीं जाते।
Sirsi ತಾಲೂಕಿನ ಕೊಳಗೆಬೀಸ್ ಫ್ಯಾಕ್ಟರಿಯ ಅಗ್ನಿ ದುರಂತದ ಹಿನ್ನೆಲೆಯಲ್ಲಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಿಸಿ ಹಾನಿಯ ವಿವರಗಳನ್ನು ಪಡೆದು ಪರಿಹಾರದ ಬಗ್ಗೆ ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ರಾಘವ್ ವಿಶ್ವೇಶ್ವರ ಹೆಗಡೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಅವತ್ತು ಮಾತ್ರ ನೋಡಿ ಇಲ್ಲಿ ಅಲ್ಲೂ ಕೊಪ್ಪಳ ಹೌದೌದು, ಇಲ್ಲಿ ಇದು ಆಮೇಲೆ ಸಿದ್ದಾಪುರದಿಂದ ಬಂದ ಮೇಲೆ ಒಂದು ತಾಸು ಲೇಟ್ ಆಗುತ್ತೆ. ಒಂದು ತಾಸು ಲೇಟ್ ಆಗುತ್ತೆ. ಒಂದು ತಾಸು ಹ್ಮ್ ಒಂದು ತಾಸು ಲೇಟ್ ಮಾಡಿದ್ದ.
ಅತಿ ವೇಗವಾಗಿ ಬೈಕ್ ಚಲಾಯಿಸಿಕೊಂಡು ಬಂದ ಪಾದಚಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಪಾದಚಾರಿ ಆಸ್ಪತ್ರೆಗೆ ಸಾಗಿಸುವಾಗ ರಸ್ತೆ ಮಧ್ಯೆ ಮೃತಪಟ್ಟ ಘಟನೆ ಸೋಮವಾರ ಸಿರ್ಸಿ ತಾಲೂಕಿನ ಹುಬ್ಬಳ್ಳಿ ರಸ್ತೆಯಲ್ಲಿರುವ ವಿವೇಕಾನಂದ ಕ್ರಾಸ್ ಬಳಿ ನಡೆದಿದೆ. ಸಿರ್ಸಿ ಲಮಾಣಿ ತಾಂಡದ ನಿವಾಸಿ ಹಾಗೂ ದ್ವಿತೀಯ ದರ್ಜೆಯ ಗುತ್ತಿಗೆದಾರರಾಗಿದ್ದ ಕುಬೇರ ರಾಮಪ್ಪ ಪೂಜಾರಿ ಮೃತಪಟ್ಟ ವ್ಯಕ್ತಿಯಾಗಿದ್ದಾರೆ. ಬೈಕ್ ಸವಾರನ ಅತಿವೇಗದ ಚಾಲನೆಯೇ ಅಪಘಾತಕ್ಕೆ ಕಾರಣವಾಗಿದೆ ಎಂದು ಹೇಳಲಾಗುತ್ತಿದೆ. ಸಿರ್ಸಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ನಿಲಿಕಣಿಯ ಶ್ರೀ ಸುಬ್ರಹ್ಮಣ್ಯ ದೇವರ ರಥೋತ್ಸವವು ಸಾವಿರಾರು ಭಕ್ತರ ಭಕ್ತಿಯ ಹರ್ಷೋದ್ಗಾರದ ನಡುವೆ ವಿಜೃಂಭಣೆಯಿಂದ ನಡೆಯುತ್ತಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ಸುಮಾರಿಗೆ ಸುಬ್ರಹ್ಮಣ್ಯ ದೇವರ ಉತ್ಸವ ಮೂರ್ತಿಯನ್ನು ಮೂಲ ದೇವಸ್ಥಾನದಿಂದ ಮಂಗಲವಾದ್ಯದೊಂದಿಗೆ ತಂದು ಮುಖ್ಯ ರಸ್ತೆಯ ಬದಿಯಲ್ಲಿ ಸುಂದರವಾಗಿ ಅಣಿಗೊಳಿಸಿರುವ ರಥಕ್ಕೆ ತರಲಾಯಿತು. ಅಲ್ಲಿ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿದ ಬಳಿಕ ಸಾರ್ವಜನಿಕ ಭಕ್ತರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಸುಬ್ರಹ್ಮಣ್ಯ ದೇವರ ರಥೋತ್ಸವಕ್ಕೆ ಬಂದು ಪೂಜೆ ಸಲ್ಲಿಸಿ ಹರಕೆ ತೀರಿಸಲು ಜಿಲ್ಲೆಯಾದ್ಯಂತ ಇರುವ ಭಕ್ತರು ಪಾಲ್ಗೊಳ್ಳುತ್ತಿರುವುದೇ ಒಂದು ವಿಶೇಷವಾಗಿದೆ.
Sirsi ನಗರದಲ್ಲೋರ್ವ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಗೆ ನಾಯಿ ಎಂದರೆ ಪಂಚಪ್ರಾಣ. ಈತ ನಾಯಿ ಪ್ರೇಮ ತೋರಿಸುವುದು ರಾತ್ರಿ ಹತ್ತು ಮೂವತ್ತರ ಮೇಲೆ. ಆದ್ದರಿಂದ ಈ ನಾಯಿ ಪ್ರೇಮದ ವ್ಯಕ್ತಿ ಯಾರೆಂದು ಗೊತ್ತಾಗುವುದಿಲ್ಲ. ಹತ್ತಿರ ಹೋಗಿ ನೋಡೋಣವೆಂದರೆ ಆತನ ಸುತ್ತಲೂ ನಾಯಿ ತುಂಬಿರುತ್ತದೆ. ಇವರು ಮಾಡುವುದಿಷ್ಟೇ, ರಾತ್ರಿ ಬೈಕ್ ಮೇಲೆ ಯಲ್ಲಾಪುರ ರಸ್ತೆಗೆ ಬಂದು ಬಿಸ್ಕೆಟ್ ಹಿಡಿದು ಕುರುಕುರು ಅಂತಾನೆ. ಇಷ್ಟು ಕರೆದಿದ್ದೇ ತಡ, ಗೊರಕೆ ಹೊಡೆಯುತ್ತಿದ್ದ ನಾಯಿಗಳು ಕೂಡ ಇವನನ್ನು ಗುರುತಿಸಿ ಆಹಾರದಾತನ ಸುತ್ತ ಬಾಲ ಅಲ್ಲಾಡಿಸುತ್ತಾ ನಿಲ್ಲುತ್ತವೆ. ಇಲ್ಲಿದೆ ನೋಡಿ ಚಿಕ್ಕದೊಂದು ವಿಡಿಯೋ. ಗೀತೆಯ ಸಂದೇಶವನ್ನು ಸಮಸ್ತ ಜನತೆಗೆ ತಲುಪಿಸುತ್ತಿರುವ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಕಾರ್ಯ ಶ್ಲಾಘನೀಯ ಎಂದು ರಾಜ್ಯಸಭೆಯ ಮಾಜಿ ಸದಸ್ಯ, ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಹಾಗೂ ಭಗವದ್ಗೀತೆ ಅಭಿಯಾನ ಸಮಿತಿಯ ಗೌರವಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದ್ದಾರೆ. ಸೋಮವಾರ ಇಲ್ಲಿಯ ಗುರುದೇವ ರಾನಡೆ ಮಂದಿರದಲ್ಲಿ ಸ್ವರ್ಣವಲ್ಲಿ ಸಂಸ್ಥಾನ ನಡೆಸುವ ಭಗವದ್ಗೀತೆ ಅಭಿಯಾನದ ಅಂಗವಾಗಿ ಗೀತಾ ಅಭಿಯಾನ ಸಮಿತಿ, ಜನಕಲ್ಯಾಣ ಟ್ರಸ್ಟ್ ಹಾಗೂ ಎಸಿಪಿಯ ಸಹಯೋಗದಲ್ಲಿ ನಡೆದ ಗೀತಾ ಸಮನ್ವಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಿಸ್ವಾರ್ಥದಿಂದ ಮೂಲ ಧರ್ಮವನ್ನು ಎತ್ತಿ ಹಿಡಿಯುವ ಕೆಲಸ ಅತ್ಯಂತ ಸ್ತುತ್ಯಾರ್ಹ. ಬೆಳಗಾವಿಯಲ್ಲಿ ಭಗವದ್ಗೀತೆ ಅಭಿಯಾನ ನಡೆಸುತ್ತಿರುವುದು ಬಹಳ ದೊಡ್ಡ ಕೆಲಸ ಎಂದ ಕೋರೆ, ಡಿಸೆಂಬರ್ ಇಪ್ಪತ್ತ್ ಮೂರರಂದು ನಡೆಯಲಿರುವ ಮಹಾಸಮರ್ಪಣಾ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನತೆ ಭಾಗವಹಿಸಲಿದ್ದಾರೆ ಎಂದರು. ಸಾನ್ನಿಧ್ಯ ವಹಿಸಿದ್ದ ಸ್ವರ್ಣವಲ್ಲಿಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಭಗವದ್ಗೀತೆಯ ತತ್ವದ ಅಡಿಯಲ್ಲಿ ಎಲ್ಲಾ ಸಿದ್ಧಾಂತಗಳು ಒಂದೇ ಕಡೆ ತರುವ ಪ್ರಯತ್ನದ ಭಾಗವಾಗಿ ಗೀತಾ ಸಮನ್ವಯ ನಡೆಸಲಾಗುತ್ತಿದೆ ಎಂದರು. ಎಲ್ಲದಕ್ಕೂ ಅವರದೇ ಆದ ಸ್ಥಾನಮಾನ ಇರಬೇಕು, ಆದರೆ ಅವೆಲ್ಲದರ ಮಧ್ಯೆ ಹೊಂದಾಣಿಕೆ ಇರಬೇಕು, ಅದೇ ಸಮನ್ವಯ ಎಂದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.